ವಿಜಯಪುರದ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ರು ಯಾವ ವಿಷಯವನ್ನ ಎತ್ತಿ ಎತ್ತಿ ಹೇಳಿದ್ರು ಅದೇ ವಿಷಯ ಇವತ್ತು ಕೊನೆ ಹಂತಕ್ಕೆ ಬಂದಿದೆ. ಯಾವ ಆ ಕೊನೆ ಹಂತ ಅನ್ನುವಂಥದ್ದನ್ನ ನೇರವಾಗಿ ನಿಮ್ಮ ಮುಂದೆ ತಿಳಿಸ್ತಾ ಹೋಗ್ತೀವಿ ಬನ್ನಿ. ಸೊ ಇದೇ ನರೇಂದ್ರ ಮೋದಿಜಿ ಅವರಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ರ ಉಚ್ಚಾಟಿತ ಆದಂತಹ ಒಂದು ಈ ಸುದ್ದಿ ಗೊತ್ತೇ ಇರಲಿಲ್ಲ ಅನ್ನುವಂತಹ ನಿಟ್ಟಿಗೆ ಇದ್ರು. ಸೊ ಆಮೇಲೆ ಅಮಿತ್ ಶಾ ಅವರಿಗೂ ಗೊತ್ತಿಲ್ಲ ಇದು ಅನ್ನುವಂತಹ ಮಟ್ಟಿಗಿದ್ರು. ಆ ಕೆಲವು ದಿವಸಗಳಲ್ಲಿ ಅಮಿತ್ ಶಾ ಅವರಿಗೆ ಗೊತ್ತಾಗ್ತದೆ. ಅಮಿತ್ ಶಾ ಅವಾಗ ರಿಯಾಕ್ಟ್ ಮಾಡ್ತಾರೆ, ಅಂತ ನಾಯಕನನ್ನ ನೀವು ಯಾಕೆ ಹೊರಗಡೆ ಹಾಕಿದ್ರಿ ಅಂತ ರಾಜ್ಯದ ಹೈಕಮಾಂಡ್ಗೆ ಒಂದಿಷ್ಟು ತರಾಟೆಗೆ ತೆಗೆದುಕೊಳ್ತಾರೆ. ಆದ್ರೂ ಕೂಡ ಸುಮ್ಮನಾಗ್ತಾರೆ, ಏನೋ ಇರ್ಲಿ ಅಂತೇಳಿ, ಮತ್ತೆ ಇದು ಆಗಬಹುದು, ಸಾಲ್ವ್ ಆಗಬಹುದು ಅಂತ. ಆದ್ರೆ ಅದು ಅತಿರೇಕಕ್ಕೆ ಹೋಗಿ ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ರು ತಮ್ಮದೇ ಆದ ಶೈಲಿಯಲ್ಲಿ ಹಿಂದುತ್ವದ ನಾಯಕದ ಪಕ್ಷವನ್ನ ಕಟ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಯಾವಾಗ ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ, ಯಾವಾಗ ಹೊಸ ಪಕ್ಷದ ಧ್ವನಿಯನ್ನ ಎತ್ತಲಿಕ್ಕೆ ಶುರು ಮಾಡ್ತಾರೆ, ಆವಾಗ ಒಂದಿಷ್ಟು ವಿಚಾರಗಳು ಭಾರತೀಯ ಜನತಾ ಪಾರ್ಟಿಯಲ್ಲಿ ತೆರೆಮರೆಯಲ್ಲಿ ನಡೀತಕ್ಕೆ ಶುರುವಾಗುತ್ತೆ. ಬಸನಗೌಡ ಪಾಟೀಲ್ ಯತ್ನಾಳ್ರವ್ರನ್ನ ಮತ್ತೆ ಬಿಜೆಪಿಗೆ ಕರೆತರಬೇಕು ಅನ್ನುವಂಥ ನಿಟ್ಟಲ್ಲಿ. ಸೊ ಆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ಬಿಜೆಪಿಯ ಹೈಕಮಾಂಡ್ನ, ರಾಜ್ಯದ ಹೈಕಮಾಂಡ್ನ ಒಬ್ಬ ಮುಖ್ಯ ವ್ಯಕ್ತಿ ಸೊ ಮೋದಿಜಿಯವರ ಮತ್ತು ಅಮಿತ್ ಶಾ ಅವರ ಜೊತೆಗೆ ಮಾತುಕತೆಯನ್ನು ಮಾತಾಡ್ಕೊಳ್ತಾರೆ. ಸೊ ಈ ರೀತಿಯಾದಂತಹ ಕರ್ನಾಟಕ ರಾಜ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಹೊರಹಾಕಿರುವಂತಹ ಕಾರಣಾಂತರಗಳಿಂದ ನಾಳೆ ಹಿಂದೂಗಳು ಬಿಜೆಪಿಯ ವಿರುದ್ಧ ತಿರುಗಿ ಬೀಳುವಂತಹ ಸಾಧ್ಯತೆ ಇದೆ. ಯಾಕಂತಂದ್ರೆ ಕೆಲವು ಎಲ್ಲಾ ಭಾಗಗಳಲ್ಲೂ ಕೂಡ ಬಸನಗೌಡ ಪಾಟೀಲ್ ಒಬ್ಬ ಹಿಂದೂ ವ್ಯಕ್ತಿ ಎನ್ನುವಂತಹ, ಹಿಂದೂ ಫೈರ್ ಬ್ರ್ಯಾಂಡ್ ಅನ್ನುವಂತಹ ನಿಟ್ಟಿನಲ್ಲಿ ಪ್ರಸಿದ್ಧಿ ಆಗ್ತಾ ಇರುವಂತದ್ದು. ಹೋದ ಕಡೆಯಲ್ಲೆಲ್ಲ ಬಿಜೆಪಿ ಸಮಾವೇಶಗಳಿಗೆ ಸೇರದೇ ಇರುವಂತಹ ಜನ ಯತ್ನಾಳ್ ಅಂತ ಅಂತಕ್ಕಂಥ ಒಬ್ಬ ನಾಯಕನಿಗೆ ಸೇರ್ತಾ ಇದೆ ಅನ್ನುವಂಥದ್ದನ್ನ ಬಿಜೆಪಿಯ ಹೈಕಮಾಂಡ್ನ ವ್ಯಕ್ತಿ ಹೋಗಿ ಇವತ್ತು ಚರ್ಚೆ ಮಾಡ್ತಾ ಇರುವಂತದ್ದು. ಕಾರಣ ಅದಕ್ಕೂ ಕೂಡ ಅಮಿತ್ ಶಾ ಅವರು. ಅಂದ್ರೆ ಯಾವಾಗ ಬಸನಗೌಡ ಪಾಟೀಲ್ ಯತ್ನಾಳ್ರ ಹಾವಳಿ ಹೆಚ್ಚಾಗುತ್ತೋ ಅವಾಗ ತಿಳಿಸ್ಬೇಕು ಅನ್ನುವಂಥದ್ದನ್ನ ಅಮಿತ್ ಶಾ ಸ್ವತಃ ಹೇಳಿರ್ತಾರೆ. ಹಾಗಾಗಿ ನೇರ ನೇರವಾಗಿ ಅಮಿತ್ ಶಾ ಮತ್ತು ಮೋದಿಜಿಯವರ ಇರುವ ಜಾಗಕ್ಕೆ ಹೋಗಿ ಹೈಕಮಾಂಡ್ನ ವ್ಯಕ್ತಿ ಹೋಗಿ ತಿಳಿಸ್ತಾರೆ. ಸೊ ಅದಾದ ಮೇಲೆ ಮೋದಿಜಿಯವರು ಮಖ ಕುಗ್ದಿರುವಂತೆ ಬೈದಿದ್ದಾರೆ ಅನ್ನುವಂತ ಸುದ್ದಿ ಮಾಹಿತಿ ಬರ್ತಾ ಇದೆ. ನಿಜಕ್ಕೂ ಕೂಡ ಮೋದಿಜಿಯವರು ಕ್ಯಾಕರ್ಸಿ ಉಗ್ದವರಂತೆ ಸೊ ಅನ್ನುವಂತ ಸುದ್ದಿ ಕೂಡ ಹೊರಗಡೆ ಬರ್ತಾ ಇದೆ. ಅದು ಕೂಡ ಸ್ಪೆಷಲ್ ಆಗಿ ಬೈದಿದ್ದಾರೆ ಅನ್ನುವಂಥದ್ದು ಕೂಡ ಬರ್ತಾ ಇದೆ. ಯಾಕಂತಂದ್ರೆ ಜಗಜಟ್ಟಿ ಮಲ್ಲನಂತೆ ನಿಂತ್ಕೊಂಡು ಎಲ್ಲದಕ್ಕೂ ಕೂಡ ನಾನು ಇದೀನಿ ಅಂತ ನಿಂತ್ಕೊಂಡಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನು ನೀವು ಹೊರ ಹಾಕಿದ್ರಲ್ಲ, ಅಂತ ಒಬ್ಬ ನಾಯಕನನ್ನ ಹೊರ ಹಾಕಿದ್ರಲ್ಲ, ಹಿಂದುತ್ವ ನಾಯಕನನ್ನ ಹೊರ ಹಾಕಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವ ಅನ್ನೋ ನಿಟ್ಟಿನಲ್ಲಿ ಮೋದಿಜಿಯವರು ತರಾಟೆಗೆ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ವಿಚಾರಗಳು ತಿಳಿದು ಬರ್ತಾ ಇದೆ. ಇದಕ್ಕೆ ಯಾರ್ಯಾರು ಹಿಂದಿದ್ದಾರೆ, ಉಚ್ಚಾಟಿತ ಯಾರ್ಯಾರು ಮಾಡಿಸಿದ್ರು, ಉಚ್ಚಾಟನೆ ಹೇಗಾದ್ರು ಅಂತ ಹೇಳಿದಾಗ ಇಂತಿಂತ ತಪ್ಪುಗಳನ್ನ ಮಾಡಿದ್ರು ಯತ್ನಾಳ್ರವರು, ಹಾಗಾಗಿ ಪಕ್ಷದ ಉಲ್ಲಂಘನೆಯನ್ನ ಮೀರಿದ ಕಾರಣಾಂತರಗಳಿಂದ ನಾವು ಅವರನ್ನ ಉಚ್ಚಾಟನೆ ಮಾಡಿದೀವಿ ಅಂತ ಹೇಳಿ ಮೋದಿ ಮೋದಿಜಿ ಅವರ ಹತ್ರ ಕೂಡ ಅದನ್ನ ಹೇಳ್ಕೊಂಡಿದ್ದಾರೆ ಅನ್ನುವಂಥದ್ದು ಕೇಳ್ಪಟ್ವಿ. ಆವಾಗ ಒಂದು ಮಾತು ನಮ್ಮ ಕಿವಿಗೆ ಇಡಬೇಕಾಗಿತ್ತು, ಕೇಳಬೇಕಾಗಿತ್ತು ಅನ್ನುವಂಥದ್ದನ್ನು ಕೂಡ ಮೋದಿ ಕೇಳಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸೊ ಅಂದ್ರೆ ನರೇಂದ್ರ ಮೋದಿಜಿ ಅವರು ಈ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಬೇಕಾಗಿದೆ ಅಂತ ಕೇಳಿದಿದ್ರೆ ಯಾಕೆ ಏನು ಅಂತ ಸಮಸ್ಯೆಗಳನ್ನ ಬಗೆಹರಿಸಿ ಇವ್ರನ್ನ ಉಚ್ಚಾಟನೆ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಆ ನರೇಂದ್ರ ಮೋದಿಜಿ ಅವರಿಗೆ ತಿಳಿದೇ ಇರೋ ಹಾಗೆ ಮತ್ತು ಅಮಿತ್ ಶಾ ಅವರಿಗೆ ಉಚ್ಚಾಟಿತ ಆದ ಮೇಲೆ, ಉಚ್ಚಾಟನೆ ಉಚ್ಚಾಟನೆ ಮಾಡಿದ ಮೇಲೆ ಈ Amit Shah ಅವ್ರಿಗೂ ಕೂಡ ಗುರುತು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಸೊ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಕೆಲವು ವಿಚಾರಗಳನ್ನ ನಿಮಗೆ ಇಲ್ಲಿ ಪಾಯಿಂಟ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ನರೇಂದ್ರ ಮೋದಿಜಿ ಅವರಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ರ ಉಚ್ಚಾಟನೆಯನ್ನ ಬಿಜೆಪಿಯ ರಾಜ್ಯದ ಹೈಕಮಾಂಡ್ ತಿಳಿಸಿರ್ಲಿಲ್ಲ ಅನ್ನುವಂಥ ಸುದ್ದಿ ಬಹಳ ಸ್ಪಷ್ಟವಾಗಿದೆ. ಅದರ ಜೊತೆಗೆ ಈ ಕಡೆ Amit Shah ಅವ್ರಿಗೂ ಕೂಡ ಗುರುತು ಮಾಡಿರಲಿಲ್ಲ, ಉಚ್ಚಾಟನೆ ಮಾಡಿರುವಂತದ್ದು ಯಾವಾಗ ಮಾಧ್ಯಮಗಳಲ್ಲಿ ಹೋಗ್ತದೆ, ಯಾವಾಗ ಮಾಧ್ಯಮಗಳನ್ನ ವೀಕ್ಷಣೆ ಮಾಡ್ತಾರೆ ಆ ಸಂದರ್ಭದಲ್ಲಿ ಗೊತ್ತಾಗ್ತದೆ. ಆ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದಾಗ ಯಾಕೆ ನೀವು ಯತ್ನಾಳ್ ಉಚ್ಚಾಟನೆ ಮಾಡಿದಿರಿ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ Amit Shah ಅವರು ಅವಾಗ ಈ ರಾಜ್ಯದ ಹೈಕಮಾಂಡ್ ಕೊಟ್ಟಿರುವಂತದ್ದು ಇಷ್ಟೇ, ಪಕ್ಷದ ಉಲ್ಲಂಘನೆಯನ್ನ ಮಾಡಿದ್ದಾರೆ, ಹಾಗಾಗಿ ಪಕ್ಷದ ನಡವಳಿಕೆಯನ್ನ ಮೀರಿ ಹದ್ದು ಮೀರಿ ಹೋಗಿದ್ದಾರೆ, ಹಾಗಾಗಿ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ಕೊಡ್ತಾರೆ. ಆದ್ರೆ ಇಲ್ಲಿ ಏನೇನು ನಡೀತು, ಯಾಕೆ ಅವರು ಏನೇನ್ ಮಾಡಿದ್ರು, ಯಾಕೆ ಉಲ್ಲಂಘನೆ ಮಾಡ್ತಾ ಇದ್ರು, ಅವ್ರ ವಾದ ಏನಾಗಿತ್ತು ಅನ್ನುವಂಥದ್ದನ್ನು ಕೂಡ ಯಾರಿಗೂ ರಾಷ್ಟ್ರ ಈ ರಾಜ್ಯದ ನಾಯಕರು ಆ ಒಂದು ಕೇಂದ್ರದ ಸರ್ಕಾರದ ನಾಯಕರಿಗೆ ತಿಳಿಸೋದಕ್ಕೇನೆ ಹೋಗಿರಲಿಲ್ಲ. ಅಂದ್ರೆ ದೇಶದ ಒಂದು ಪ್ರಧಾನಿಯಾಗಿರುವಂತ Narendra Modi ಅವರಿಗೂ ಕೂಡ ಈ ಸುದ್ದಿ ಮುಟ್ಟಿರ್ಲಿಲ್ಲ. ಆ ಮಟ್ಟಿಗೆ ಇವ್ರೇನಪ್ಪಾ ಅಂತಂದ್ರೆ Amit Shah ಅವರಿಗೂ, ದೇಶದ ಪ್ರಧಾನಿ Narendra Modi ಅವರಿಗೂ ಯಾರಿಗೂ ಕೂಡ ಮುಟ್ಟದೇ ಇರೋ ಹಾಗೆ ಇವರನ್ನ ಉಚ್ಚಾಟನೆ ಮಾಡಿ ತೆಗೆದು ಬಿಟ್ಟಿದ್ರು. ಅಷ್ಟರಲ್ಲಿ ಇವರೇನಾದ್ರೂ ನಾನು ಉಚ್ಚಾಟನೆ ಮಾಡಿದ್ರು ನಾನು ಮುಗಿತು ಕತೆ ಅಂತ ಏನಾದ್ರೂ ಯತ್ನಾಳ್ರವ್ರು ಸುಮ್ಮನೆ ಆಗಿದ್ದಿದ್ರೆ ಕಡಾಖಂಡನೀಯವಾಗಿ ಮುಚ್ಚ ಹೋಗ್ತಾ ಇತ್ತು. ಬಟ್ ಯತ್ನಾಳ್ರವರು ಪ್ರತಿಪಾದಿಸಿದಂತೆ ಹಾಗೆ ಹೋರಾಟಗಳನ್ನ ಮಾಡ್ತಾ ಹಾಗೆ ಮುಂದೆ ಬಂದ್ರು. ಆ ಕಡೆ ಈ ಕಡೆ ಎಲ್ಲ ತಮ್ಮ ಜನಪ್ರಿಯತೆಯನ್ನು ಗಳಿಸ್ಕೊಂಡ್ರು. ನಂತರದಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಹೋದ್ರು. ಆ ಸಂದರ್ಭಗಳಲ್ಲಿ ಅವರಿಗೆ ಸರಿಯಾದವಾದಂತಹ ಒಂದು ಪಬ್ಲಿಸಿಟಿ ಸಿಗುವಂತದ್ರ ಜೊತೆಗೆ ಯತ್ನಾಳ್ರ ಬಲ ಎಷ್ಟಿದೆ ಅನ್ನುವಂಥದ್ದನ್ನ ಬಹಳ ಪರೋಕ್ಷವಾಗಿ ತೋರಿಸ್ತೆ ತೋರಿಸಿದ ಹಾಗೆ ಭಾರತೀಯ ಜನತಾ ಪಾರ್ಟಿಗೆ ಆಯಿತು. ಸೊ ಇಷ್ಟೆಲ್ಲ ಮ್ಯಾಟರ್ಸ್ಗಳನ್ನು ನೋಡ್ತಾ ಹೋಗೋದಾದ್ರೆ ಬಹುತೇಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಭಾರತೀಯ ಜನತಾ ಪಾರ್ಟಿಗೆ ಮತ್ತೆ ವಾಪಸ್ ಕರೆದುಕೊಳ್ಳೋಕೆ ಈಗ ಎಲ್ಲ ರಾಷ್ಟ್ರೀಯ ನಾಯಕರು ಒಂದು ಲೆಕ್ಕವನ್ನು ಹಾಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮತ್ತೆ ಯತ್ನಾಳ್ ಅವರಿಗೆ ಬಲಿಷ್ಠವಾದಂತಹ ರಾಜಕೀಯ ನಾಯಕ ತತ್ವವನ್ನು ಒದಿ ಒಂದು ಅವರಿಗೆ ಪಟ್ಟ ಕೊಡೋದಕ್ಕೆ, ಪಟ್ಟ ಕಟ್ಟೋದಕ್ಕೆ ಕೂಡ ಈಗ ರಾಷ್ಟ್ರೀಯ ನಾಯಕರಲ್ಲಿ ಚರ್ಚೆ ನಡೀತಾ ಇದೆ. ಈ ಸುದ್ದಿ ಬೆಳಕಿಗೆ ಬರ್ತಾ ಇದೆ ಅನ್ನುವಂಥದ್ದು ಮಾತ್ರ ಬಹಳ ದೊಡ್ಡ ಮಟ್ಟದಲ್ಲಿ ಗಮನಕ್ಕೆ ಬರ್ತಾ ಇದೆ. ನಿಮ್ಗೆಲ್ರಿಗೂ ಅನಿಸಬಹುದು, ಇಲ್ಲ ಯತ್ನಾಳ್ ಅಂದ್ರೆ ಏನು, ಯತ್ನಾಳ್ ಯತ್ನಾಳ್ ಅವರನ್ನು ಯಾಕೆ ಸೊ ಅಷ್ಟು ಬಿಜೆಪಿ ಈಗ ತಲೆ ತಗೊಂಡಿದೆ ಅಂತಂದ್ರೆ, ಭಾರತೀಯ ಜನತಾ ಪಾರ್ಟಿಯ ಸಮಾವೇಶಗಳಿಗೆ ಸೇರುವಂತ ಐದರಿಂದ ಆರು ಸಾವಿರ ಜನ ಈ ಒಂದು ಸಮಾವೇಶಕ್ಕೆ ಈ ಐದರಿಂದ ಆರು ಸಾವಿರ ಸೇರುವಂತಹ ಜನಸಂಖ್ಯೆ ಇದೆಯಲ್ಲ, ಇದು ಅಲ್ಲಿ ಆ ಜಾಗದಲ್ಲಿ ಯತ್ನಾಳ್ ಇದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರ್ತಾ ಇದ್ದಾರೆ. ಈಗ ಹೇಳಿ, ಸೊ ಬಿಜೆಪಿ ಸಮಾವೇಶಕ್ಕಿರುವಂತಹ ಪವರು ಮತ್ತೆ ಯತ್ನಾಳ್ ಹಿಂದುತ್ವಕ್ಕಿರುವಂತಹ ಪವರ್ ಎಷ್ಟು ವ್ಯತ್ಯಾಸ ಆಗ್ತಾ ಇದೆ ಅನ್ನುವಂಥದ್ದು. ಇಲ್ಲ ಸೊ ಆ ಸಾವಿರ ಐನೂರು ಎಂಟುನೂರು ಇಷ್ಟು ಡಿಫ್ರೆನ್ಸ್ ಆದ್ರೆ ಸೊ ಓಕೆ ಅಂತ ಅನ್ನಬಹುದು. ಆದರೆ ಯಾವಾಗ ಹತ್ತು ಹನ್ನೆರಡು ಹದಿನೈದು ಸಾವಿರ ಜನಸಂಖ್ಯೆಗಳು ಹೆಚ್ಚಾಗಕ್ಕೆ ಶುರುವಾಯ್ತೋ ಆಗ ಜನರ ಮೈಂಡ್ನಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ ಎನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಆಲೇಖರಣ ಮಾಡಿಕೊಳ್ತು. ಸೊ ಅದ ಅದ ನಂತರದಲ್ಲೇನೆ ಬಸನಗೌಡ ಪಾಟೀಲ್ ಯತ್ನಾಳನ್ನ ಹೇಗಾದ್ರೂ ಮಾಡಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಕರೆತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ತೆರೆಮರೆಯಲ್ಲಿ ಮಾಡ್ತಾ ಇರುವಂತಹ ಆಟಗಳು ನಡೀತಾ ಇದೆ ಭಾರತೀಯ ಜನತಾ ಪಾರ್ಟಿಲಿ. ಒಂದಂತೂ ನೇರ ನೇರವಾಗಿ ಒಬ್ಬ ರಿಪೋರ್ಟರ್ ಆಗಿಯೋ ಅಥವಾ ಒಬ್ಬ ಮಾಧ್ಯಮದ ಪತ್ರಕರ್ತನಾಗಿಯೋ ಸೊ ಹೇಳುವುದಾದರೆ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಉಚ್ಚಾಟನೆ ಮಾಡಿ ತನ್ನ ಕಾಲ ಮೇಲೆ ತನ್ನ ಕಲ್ಲನ್ನು ಒಕ್ಕೊಂಡಿದೆ. ಸೊ ಈಗ ಆ ಕಲ್ಲನ್ನು ತೆಕ್ಕೊಳ್ಬೇಕಂದ್ರೂ ಕೂಡ ಬಹಳ ಯೋಚನೆ ಮಾಡಿ ತೆಕ್ಕೊಳ್ಬೇಕಾಗಿದೆ. ಆ ಕಲ್ಲನ್ನು ತೆಗೆದು ಆ ಕಾಲಿಗೆ ಅವರು ಉತ್ತಮವಾದಂತಹ ಸುರಕ್ಷತೆಯನ್ನ ನೀಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಅಂದ್ರೆ ಕಾಲಿಗೆ ಅಂದ್ರೆ ಉದಾಹರಣೆ ಹೇಳಿದೆ ನಾನು, ಕಾಲಿನ ಮೇಲೆ ತಮ್ಮ ಕಾಲಿನ ಮೇಲೆ ತಾವು ಕಲ್ಲು ಕೊಡ್ತಾರೆ ಅಂತಾರಲ್ಲ ಹಾಗೆ. ಸೊ ಸುರಕ್ಷತೆಯನ್ನು ನೀಡಬೇಕಾಗಿದೆ. ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನುವಂತಹ ಹಿಂದೂ ಫೈರ್ ಬ್ರ್ಯಾಂಡ್ ಫೈರ್ ಒಂದು ಬ್ರ್ಯಾಂಡ್ ಇದೆಯಲ್ಲ, ಈ ಒಂದು ಬ್ರ್ಯಾಂಡ್ ಅನ್ನ ಸೊ ತಮ್ಮ ಪಕ್ಷದಲ್ಲಿ ತಗೊಂಡು ಆ ಆ ಒಂದು ಫೈರ್ ಬ್ರ್ಯಾಂಡ್ಗೆ ಉತ್ತಮ ಒಂದು ರಾಜಕೀಯ ನಡೆಸ್ಕೊಳ್ಳೋದಕ್ಕೆ ಅಥವಾ ಮುಂದಿನ ದಿನಮಾನಗಳಲ್ಲಿ ಸಿ ಎಂ ಸ್ಥಾನವನ್ನು ಕೂಡ ವಿಧಿಸ್ ವಿಧಿಸಬೇಕಾಗ್ತದೆ ಅಂತ ಸನ್ನಿವೇಶಗಳು ಬರುತ್ತೆ. ಸೊ ಆ ಸನ್ನಿವೇಶಗಳನ್ನ ತರೋದಕ್ಕೆ ಅಂತಾನೆ ಯತ್ನಾಳ್ ಯಾವುದಕ್ಕೂ ಭಯ ಬೀಳದೆ ತನ್ನದೇ ಆದಂತಹ ಶೈಲಿಯಲ್ಲಿ ತಾನು ಮಾತನಾಡ್ತಾ ಇರುವಂತದ್ದು. ಸೊ ಬಸನಗೌಡ ಪಾಟೀಲ್ ಯತ್ನಾಳ್ ಅಂದಾಗ ಒಂದು ಹೋಪ್ ಇರುತ್ತೆ ಎಲ್ರಿಗೂ ಕೂಡ, ಹಿಂದೂ ಜನಾಂಗಕ್ಕೆ ಅಥವಾ ಹಿಂದೂ ಆ ಒಂದು ಸಮುದಾಯಕ್ಕೆ. ಸೊ ನಿಜಕ್ಕೂ ಕೂಡ ಹೇಳ್ತೀನಿ, Basanagouda Patil Yatnal is the very important person. So Hindutva, so ಈ ಹಿಂದುತ್ವ ಅಂದಾಗ ಭಾರತೀಯ ಜನತಾ ಪಾರ್ಟಿ ನೇರವಾಗಿ ಗುರುತಿಸ್ಕೊಡ್ತಾರೆ. ಅಂತ ಸಮಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಏನಾದರೂ ಇವ್ರನ್ನ ಕೈ ಬಿಟ್ರೆ ಹಿಂದೂಗಳು ಭಾರತೀಯ ಜನತಾ ಪಾರ್ಟಿಯನ್ನ ಬರೋಬ್ಬರಿ ಶೇಕಡ ನಲವತ್ತೈದರ ಮೇಲೆ ಇವರನ್ನ ಆ ಅಲ್ಲಗಳೆಯುವಂತ ಸಾಧ್ಯತೆ ಇದೆ. ಅಂದ್ರೆ ನಲವತ್ತೈದರಕ್ಕಿಂತಲೂ ಹೆಚ್ಚು, ಒಂದು ಫಿಫ್ಟಿ ಮೇಲೇನೆ ಇರಬಹುದು. ಅಂದ್ರೆ ಅಂಕಿ ಸಂಖ್ಯೆಗಳನ್ನ ನೋಡಿದಾಗ ಈಗ ನಲವತ್ತೈದು ಪರ್ಸೆಂಟ್ ಜನ ಬಿಜೆಪಿಯ ವಿರುದ್ಧ ತಿರುಗಿ ಬಿದ್ದಿರುವಂತದ್ದು ಸುರಕ್ಷಿತವಾಗಿ ಕಾಣಿಸ್ತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ರ ಬೆನ್ನಿಗೆ ನಲವತ್ತೈದು ಪರ್ಸೆಂಟ್ ಜನ ಈಗ ವಾಪಸ್ ತಿರ್ಕೊಂಡಿದ್ದಾರೆ ಹಿಂದುತ್ವವಾದಿಗಳು. ಸೊ ಈಗ ಇನ್ನೇನಾದ್ರೂ ಇದು ಮುಂದುವರಿತಿದ್ದಂತೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಏನಾದರೂ ಇವರು ಉಚ್ಚಾಟನೆಯನ್ನು ರದ್ದು ಮಾಡದೆ ಹಾಗೆ ಮುಂದುವರೆದರೆ ಕಡಾಖಂಡಿತವಾಗಿ ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಬರುವಂತ ಸಾಧ್ಯತೆ ಇದೆ. ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಬಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ಬಿಜೆಪಿ ಹೀನಾಯ ಸೋಲನ್ನ ಅನುಭವಿಸಬಹುದು. ಈ ಕಡೆ ಯತ್ನಾಳ್ ಗೆಲ್ಲದೇ ಇರಬಹುದು, ಆದ್ರೆ ಬಿಜೆಪಿ ಯತ್ನಾಳ್ರಿಂದ ಹೀನಾಯ ಸೋಲನ್ನು ಅನುಭವಿಸುತ್ತೆ ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿಯ ಮುಖ್ಯಸ್ಥ ನಾಯಕರಿಗೆ ಮತ್ತು Amit Shah ಅವರಿಗೆ, ಇನ್ನು ಉಳಿದಂತ ರಾಷ್ಟ್ರೀಯ ಎಲ್ಲಾ ನಾಯಕರು ಕೂಡ ತಲೆಗೆ ಪ್ರತಿಜ್ಞೆ ಬಂದಿದೆ, ಪ್ರಜ್ಞೆ ಕೂಡ ಈಗ ಆಗಿದೆ. ಸೊ ಹಾಗಾಗಿನೇ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಆ ಯತ್ನಾಳ್ರವರನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ ಈಗ ದೊಡ್ಡ ಮಟ್ಟದ ತೆರೆ ಮೆರೆಯ ಹಿಂದೆ ನಡೆಸ್ತಾ ಇರುವಂತಹ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಇನ್ನು ಯತ್ನಾಳ್ರವರಿಗೆ ಕಡಾಖಂಡಿತವಾಗಿ ಇನ್ನು ಕೆಲವು ತಿಂಗಳುಗಳಲ್ಲಿ ಯತ್ನಾಳ್ರವರನ್ನು ಒಳಗಡೆ ಕರೆಯೋದಕ್ಕೆ ಶುರು ಮಾಡ್ತಾರೆ ಬಿಜೆಪಿಗೆ. ಆಗ ಯತ್ನಾಳ್ರವರು ಡಿಮ್ಯಾಂಡ್ ಅನ್ನು ಹಾಕೋದಕ್ಕೆ ಶುರು ಮಾಡ್ತಾರೆ. ಆ ಬಹುತೇಕ Amit Shah ಅವರಾಗ್ಲಿ Narendra Modi ಅವರಾಗ್ಲಿ ಏನಾದರೂ ಖುದ್ದು ಅವರೇ ಭೇಟಿ ಮಾಡಿ ಏನಾದರೂ ಸಾಂತ್ವನ ಹೇಳಿದ್ರೆ ಖಂಡಿತ ಅವರ ಮಾತನ್ನ ಯತ್ನಾಳ್ ಕೇಳ್ತಾರೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಏನೇನು ನಡೀತದೆ, ಯತ್ನಾಳ್ರವರ ಭವಿಷ್ಯ ಏನಾಗಲಿದೆ, ಬಿಜೆಪಿಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಮತ್ತಷ್ಟು ಸುದ್ದಿಯನ್ನು ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸ್ತಾನೆ ಇರುತ್ತೆ ಈ KANNADAVVAN PUTHRA STAR. ಸೊ ಯಾವತ್ತೂ ಕೂಡ ನೋಡ್ತಾ ಇರಿ, ಮತ್ತಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಮತ್ತಷ್ಟು ಹೊಸ ರಾಜಕೀಯ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ.